ವಾಯುಪಡೆ ಮುಖ್ಯಸ್ಥ ಏರ್ ಚೀಫ್ ಮಾರ್ಷಲ್ ಎಪಿ ಸಿಂಗ್ ಬೆಂಗಳೂರಿನ ಎಚ್ಎಎಲ್ ಮ್ಯಾನೇಜ್ಮೆಂಟ್ ಅಕಾಡೆಮಿಯಲ್ಲಿಂದು ಆಯೋಜಿಸಲಾಗಿದ್ದ ಭಾರತದ ಹದಿನಾರನೇ ವಾಯುಪಡೆ ಮುಖ್ಯಸ್ಥ ಎಲ್ಎಂ ಕತ್ರೆ ಸ್ಮಾರಕ ಉಪನ್ಯಾಸ ಕಾರ್ಯಕ್ರಮ ಉದ್ಘಾಟಿಸಿದರು ಕಾರ್ಯಕ್ರಮದಲ್ಲಿ ಎಚ್ಎಎಲ್ ಮುಖ್ಯ ವ್ಯವಸ್ಥಾಪಕ ನಿರ್ದೇಶಕ ಡಾಕ್ಟರ್ ಡಿಕೆ ಸುನೀಲ್ ನಿವೃತ್ತ ಏರ್ ಮಾರ್ಷಲ್ ರಾಜಾರಾಮ್ ವಾಯುಪಡೆಯ ನಿವೃತ್ತ ಅಧಿಕಾರಿ ಎಕೆ ಪಾತ್ರ ಹಾಗೂ ಎಚ್ಎಎಲ್ ಡಿಆರ್ಡಿಒ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಉಪಸ್ಥಿತರಿದ್ದರು ಈ ವೇಳೆ ಏರ್ ಚೀಫ್ ಮಾರ್ಷಲ್ ಕತ್ರೆ ಉಪನ್ಯಾಸ ಎರಡ್ ಸಾವಿರದ ಇಪ್ಪತ್ತೈದರ ಸ್ಮರಣ ಸಂಚಿಕೆ ಬಿಡುಗಡೆ ಮಾಡಲಾಯಿತು ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯ ಚಿತ್ರಗಳು ಹಾಗೂ ದೃಶ್ಯಗಳ ಪ್ರದರ್ಶನ ಆಯೋಜಿಸಲಾಗಿತ್ತು ಬಳಿಕ ಏರ್ ಚೀಫ್ ಮಾರ್ಷಲ್ ಎಪಿ ಸಿಂಗ್ ಆಪರೇಷನ್ ಸಿಂಧೂರಾ ಕಾರ್ಯಾಚರಣೆ ವೇಳೆ ಪಾಕಿಸ್ತಾನ ವಾಯುಪಡೆಯ ಐದು ವಿಮಾನಗಳಲ್ಲದೆ ಒಂದು ಕಣ್ಗಾವಲು ವಿಮಾನವನ್ನು ಹೊಡೆದುರುಳಿಸಲಾಗಿದೆ ಸುಮಾರು ಮುನ್ನೂರು ಕಿಲೋಮೀಟರ್ ದೂರದಿಂದ ವಿಮಾನಗಳನ್ನು ಗುರಿಯಾಗಿಸಿಕೊಂಡು ಕಾರ್ಯಾಚರಣೆ ನಡೆಸಲಾಗಿದೆ ಇದು ನೆಲದಿಂದ ಆಕಾಶಕ್ಕೆ ಗುರಿಯಾಗಿಸಿಕೊಂಡು ನಡೆಸಿದ ದೊಡ್ಡ ಕಾರ್ಯಾಚರಣೆ ಎನಿಸಿದೆ ಎಂದರು ಆಪರೇಷನ್ ಸಿಂಧೂರ ವೇಳೆ ಶಹಬಾಜ್ ಜಾಕೋಬಾಬಾದ್ ವಾಯುನೆಲೆ ಮೇಲೆ ದಾಳಿ ನಡೆಸಿದ್ದು ಭಾರತದ ಕ್ಷಿಪಣಿಗಳನ್ನು ಈ ನೆಲೆಯನ್ನು ನಾಶಪಡಿಸಿವೆ ಈ ವೇಳೆ ಕೆಲ ವಿಮಾನಗಳು ಹಾನಿಗೊಂಡಿವೆ ಭಾರತದ ಮೂರು ರಕ್ಷಣಾ ಪಡೆಗಳ ಸಂಪೂರ್ಣ ಸಮನ್ವಯತೆಯೊಂದಿಗೆ ಕಾರ್ಯಾಚರಣೆ ಯಶಸ್ವಿಯಾಗಿ ನಡೆದಿದೆ ಭಾರತದ ವಾಯು ರಕ್ಷಣಾ ವ್ಯವಸ್ಥೆಗಳು ಅದ್ಭುತ ಕಾರ್ಯ ಮಾಡಿದ್ದು ಎಸ್ ಫೋರ್ ಹಂಡ್ರೆಡ್ ವ್ಯವಸ್ಥೆಯು ಕಾರ್ಯಾಚರಣೆಯಲ್ಲಿ ಮಹತ್ವದ ಪಾತ್ರ ವಹಿಸಿದೆ ಎಂದರು but how it is being achieved is more important. if you achieve something by, you know, danda here and then and just passing your one year or two years of tenure, yes, you have achieved, but you have broken down that system. but if you achieve something, maybe 80% of what you could have achieved by the other method, but getting from within people motivated to work, people doing the job on their own, willingly contributing. ಎಚ್ ಬಿ ರಾಜಾರಾಮ್ ಈ ಕಾರ್ಯಕ್ರಮ ಮೂಲಕ ಭಾರತ ಇಲ್ಲಿಯವರೆಗೆ ಕೈಗೊಂಡ ಯುದ್ದಗಳು ಮತ್ತು ಸೈನಿಕರನ್ನು ಸ್ಮರಿಸಲು ಉತ್ತಮ ಅವಕಾಶ ದೊರೆತಿದೆ ಏರ್ ಚೀಫ್ ಮಾರ್ಷಲ್ ಎಲ್ ಎಂ ಖತ್ರೆ ಅವರು ಭಾರತೀಯ ವಾಯುಪಡೆಗೆ ಅಪಾರ ಕೊಡುಗೆ ನೀಡಿದ್ದಾರೆ ಎಂದರು ಲೇಡೀಸ್ ಅಂಡ್ ಜೆಂಟಲ್ಮೆನ್ ಇಟ್ ಇಸ್ ಮೈ ಪ್ರೌಡ್ ಪ್ರಿವಿಲೇಜ್ ಅಂಡ್ ಅನ್ ಆನರ್ ಟು ಇಂಟ್ರೊಡ್ಯೂಸ್ ಆ ಚೀಫ್ ಗೆಸ್ಟ್ ಟು ದ ಆಡಿಯನ್ಸ್ ಬಿಫೋರ್ ಐ ಪ್ರೊಸೀಡ್ ಫರ್ದರ್ ಮೇ ರಿಕ್ವೆಸ್ಟ್ ಯು ಆಲ್ ಟು ಪುಟ್ ಯರ್ ಹ್ಯಾಂಡ್ಸ್ ಟುಗೆದರ್ ಟು ಎಕ್ಸ್ಟೆಂಡ್ ಎ ವೆರಿ ವಾಮ್ ವೆಲ್ಕಮ್ ಟು ಏರ್ ಚೀಫ್ ಮಾರ್ಷಲ್ ಎಪಿ ಸಿಂಗ್ ಚೀಫ್ ಆಫ್ ದ ಸ್ಟಾಫ್ ಅಂಡ್ ಮಿಸರ್ ಸರಿತಾ ಸಿಂಗ್ ಪ್ರೆಸಿಡೆಂಟ್ ಆಫ್ ಅ ಸೆಂಟ್ರಲ್ ಡಾ ಡಿ ಕೆ ಸುನೀಲ್ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯಲ್ಲಿ ಎಚ್ಎಎಲ್ನ ಪಾತ್ರವೂ ಪ್ರಮುಖವಾಗಿದೆ ದೇಶದ ಮೂರು ರಕ್ಷಣಾ ಪಡೆಗಳ ದಿಟ್ಟ ಹೋರಾಟದಿಂದ ಕಾರ್ಯಾಚರಣೆ ಯಶಸ್ವಿಯಾಗಿದೆ ಕಾರ್ಯಾಚರಣೆಯಲ್ಲಿ ಉತ್ಕೃಷ್ಟತೆ ಕಾರ್ಯತಂತ್ರ ಮುನ್ನೋಟ ಮತ್ತು ಸ್ವಾವಲಂಬನೆಗೆ ಎಲ್ಎಂ ಕತ್ರೆ ಅವರ ಬದ್ದತೆಯೂ ರಕ್ಷಣಾ ವಲಯದಲ್ಲಿದ್ದು ಆತ್ಮ ನಿರ್ಭರತೆ ಸಾಧಿಸಲು ಹಾದಿ ಮಾಡಿಕೊಟ್ಟಿದೆ ಎಂದರು ಹೆಮ್ಮೆಯ ತೇಜಸ್ ಲಘು ಯುದ್ದ ವಿಮಾನ ಇಂದು ಮುನ್ನೆಲೆ ಯುದ್ದ ವಿಮಾನವಾಗಿ ಆಗಸದಲ್ಲಿ ಕಾರ್ಯನಿರ್ವಹಿಸುತ್ತಿದೆ ಆಧುನಿಕ ಹಗುರ ಹೆಲಿಕಾಪ್ಟರ್ ಧ್ರುವ ಸಶಸ್ತ್ರ ಪಡೆಗಳಿಗೆ ಹೋರಾಟ ಪಾತ್ರವನ್ನು ವಹಿಸುತ್ತಿದೆ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಮೂಲಕ ಭಾರತದ ಅತ್ಯಾಧುನಿಕ ರಕ್ಷಣಾ ಸಾಮರ್ಥ್ಯಗಳು ಪ್ರದರ್ಶನವಾಗಿವೆ ಎಂದರು We ದ ಪ್ರೀವಿಯಸ್ ಇಯರ್ ವಿ ಅಚೀವ್ the ಸಿಗ್ನಿಫಿಕೆಂಟ್ year. year. Certification of the ಲಾಸ್ಟ್ ಇಯರ್ variant ಆಫ್ ದಿ ಅಪ್ಗ್ರೇಡೆಡ್ ಸಿವಿಲ್ by ಆಫ್ ದಿ ಎಲ್ ಎಚ್ ಧ್ರುವ ಬೈ we ಫಾರ್ ದ address the ಆ್ಯಂಡ್ ವಿ in ಟು ಅಡ್ರೆಸ್ ದ ಗ್ರೋಯಿಂಗ್ ಡಿಮ್ಯಾಂಡ್ ಇನ್